ಕೈಗಾರಿಕೆ ಮಾಡುವಂಥದ್ದಕ್ಕೆ ಕೈಗಾರಿಕೆಗೆ ಅವಾಗ ನಾವು ಚಾಲನೆ ಕೊಟ್ವಿ, ಆದರೆ ಅದು ಮುಂದುವರಿಸಲಿಲ್ಲ. ಈಗ ಅದು ಕನ್ಶೆಟ್ಟಹಳ್ಳಿಯಲ್ಲಿ ಒಂದು 280 ಎಕರೆ ಫಾರೆಸ್ಟ್ ಕೊಟ್ಟೋಗಿದೆ. ಅದನ್ನ ಬಿಟ್ಟು ಈಗ ನಾವೇನು ಮಾಡಿದ್ದೀವಿ, ಕಾಗತಿ ಕಡೆಗೆ ತಂದ್ಬಿಟ್ಟಿದ್ದೀವಿ. ಕಾಗತಿ ಕಡೆಗೆ ತಂದಿದ್ದೀವಿ. ಸುಮಾರು 958 ಎಕರೆ ಈಗ ಫೈನಲ್ ನೋಟಿಫಿಕೇಶನ್ ಆಗಿದೆ. ಅದಕ್ಕೆ ರೇಟ್ ಕೂಡ ಫಿಕ್ಸ್ ಮೊನ್ನೆ ಮಾಡಿದ್ದೀನಿ. ಸ್ವಲ್ಪ ಅದಕ್ಕೆ ಬೇರೆ ಸ್ವಲ್ಪ ಹೆಚ್ಚು ಮಾಡೋದಕ್ಕೆ ಹೇಳಿದ್ದೀನಿ. ಬಹುಶಃ ಮಾರ್ಚ್ ಫಸ್ಟ್ ವೀಕಲ್ಲಿ ಬೋರ್ಡ್ ಮೀಟಿಂಗಲ್ಲಿ ಪಾಸ್ ಆಗುತ್ತೆ. ರೈತರಿಗೆ ಒಳ್ಳೆ ಏನೋ ಬೆಲೆ ಕೊಡಬೇಕು ಅಂತ ಇರ್ತಕ್ಕಂಥದ್ದು ಉದ್ದೇಶ. ಅದರಿಂದ ಅಲ್ಲಾಗುತ್ತೆ. ಇನ್ನೊಂದು 600 ಎಕರೆ ಅಲ್ಲಿ 650 ಎಕರೆ ಗುರುತಿಸಿದ್ದೀವಿ. ಅದರಲ್ಲಿ 400 ಚಿಲ್ಲರೆ ಎಕರೆ ಸರ್ಕಾರಿ ಜಾಗ. ಈಗ ನಾವು ಎಲ್ಲೆಲ್ಲಿ ಈಗ ಮಾಡಿದ್ದೀವಿ, ಮೂರನೇ ಒಂದು ಭಾಗ ರೈತರದಷ್ಟೇ, ಇನ್ನು ಎರಡು ಭಾಗ ಸರ್ಕಾರಿ ಜಾಗ. ಅದರಿಂದ ಹೆಚ್ಚು ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಈಗ ಇದನ್ನ ಚೇಳೂರು ರೋಡಿಗೆ ಟಚ್ ಆಗುತ್ತೆ. ಆಮೇಲೆ ಅದಕ್ಕೆ ಮದನಪಲ್ಲಿ ರೋಡಿಂದ ನೇರವಾಗಿ ಒಂದು ಹೊಸ ರಸ್ತೆ ಮಾಡುವಂಥದ್ದು ಇದೆ ಅದಕ್ಕೆ ಆ ಸ್ಕೀಮಲ್ಲಿ. ಯಾಕಂದರೆ ದೊಡ್ಡ ದೊಡ್ಡ ಕೈಗಾರಿಕೆಗಳಾದಾಗ ದೊಡ್ಡ ದೊಡ್ಡ ಲಾರಿಗಳು ಬರ್ತವೆ. ಇವೆಲ್ಲ ಬಂದಾಗ ನಗರದ ಒಳಗಡೆಯಿಂದ, ನಗರದಲ್ಲಿ ರಸ್ತೆಗಳು ದೊಡ್ಡದಿದ್ರು ಸಹ ನಗರದ ಒಳಗಡೆ ಬರೋದಕ್ಕಾಗಲ್ಲ, ಟ್ರಾಫಿಕ್ ಜಾಸ್ತಿ ಆಗುತ್ತೆ, ದೊಡ್ಡ ದೊಡ್ಡ ವೆಹಿಕಲ್ಸ್ ಎಲ್ಲ ಬರ್ತದೆ. ಅದರಿಂದ ಪ್ರತ್ಯೇಕವಾದಂಥ ರಸ್ತೆ ಆ ಕಡೆಯಿಂದ ಮಾಡುವಂಥದ್ದಕ್ಕೂ ಅದನ್ನ ಡಿಸೈನ್ ಅವರು ಅಲೈನ್ಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲಿ ಬರುತ್ತೆ ಅಂತ ನನಗಿನ್ನ ಗೊತ್ತಿಲ್ಲ. ನೇರವಾಗಿ ತರಬೇಕು ಅಂತಿದ್ದಾರೆ, ನೇರವಾಗಿ ತಿರುವುಗಳಿಲ್ದಿರ ನೇರವಾಗಿ ರಸ್ತೆ ಮಾಡಬೇಕು ಅಂತಿದ್ದಾರೆ. ಅದರಿಂದ ಇವೆಲ್ಲ ಬಹಳಷ್ಟು ನಡೀತಾ ಇದೆ.